ಅಪ್ಪಯ್ಯ, ಏನ್ ಮಾಡ್ತಾ ಇದ್ರಿ? ನಿನ್ನೆ ಬೆಳಗ್ಗಿಂದ ಸಾಯಂಕಾಲದವರೆಗೆ ಆಸ್ಪತ್ರೆ, ಇವತ್ತು ಬೆಳಗ್ಗೆ ತಿಂಡಿನೂ ತಿಂದೆ. ಏನ್ ಮಾಡ್ತಾ ಇದ್ರಿ ಸಕ್ರೆ?
ಕಾಣ್ ಬಾಲು,
ಹಾ.
ನಿನ್ನೆ ನೀನೇ ಕರ್ಕೊ ಹೋದ್ದು ಕೋಟೇಶ್ವರ ಆಸ್ಪತ್ರೆಗೆ, ಹೌದಾ?
ಹೌದು.
ನಿನ್ನೆ ಕರ್ಕೊ ಹೋದಲ್ಲ, ಗಣೇಶ್ ಕಾಮತ್ರ ಹೇಳ್ರ, ಅಜಯ್ಯ ನೀವು ದಿನಾ ಈಗ ಶುಗರ್ ಟೆಸ್ಟ್ ಮಾಡ್ಕೊಂಡಿರಿ, ಮತ್ ಮಗ ನಿಂಗೆ ದಿನಾ ಕರ್ಕೊ ಹೋಗ್ಬೇಕ್ರ ಅಗ್ಲಿ ಹತ್ತಲ್ದಾಗಲ್ಲ ಶಾ ಇಲ್ಲ ಆಸ್ಪತ್ರೆಗೆ.
ಹ್ಮ್ ಹ್ಮ್ ಹಾ
ಹಾಗೆ ಸೊಸೆ ಹತ್ರ ಸ್ವಲ್ಪ ಶುಗರ್ ಹಾಕಂದಿಲ್ಲಿ ಹೇಳಿ ಶುಗರ್ ಟೆಸ್ಟ್ ಮಾಡ್ತಿದ್ದೆ ಕಾಣ್ ಬಾಲು.
ಹ್ಮ್ ಹ್ಮ್ ಇದೇ ಆಯ್ತು ದಿವಸ ನಿಮ್ ನಿನ್ ಗೋಳು. ಏನು ಮಾಡ್ಕೋ.
ನಿನ್ಗೆ ಉಪದ್ರ ಆಪಕ್ಕಾಗ ಅಂದೇಳಿ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡೋಕೆ ರಗ್ಲಿ ಹತ್ತಂದೇಳಿ ನಾನು ಇಲ್ಲೇ ಶುಗರ್ ಟೆಸ್ಟ್ ಮಾಡ್ತಿದ್ದೆ. ನಿಂಗೆ ದುಡ್ಡು ಉಳಿಲ್ಲೇ ಮಗ. ಏ ಬಾಲ್ವಾ ಬಾಲ್ವಾ ಎಲ್ವಾದವ್ವ ಬಾಲ್ವಾ.
ಆನಂದ ಪರಮಾನಂದ ಪರಮಾನಂದ.
ಹಂಗಾರ ಇದು ಅಲ್ದ ಶುಗರ್ ಅಂದ್ರೆ ಹಿಂಗೆ ಟೆಸ್ಟ್ ಮಾಡೋದು ಅಲ್ದ? ಅಯ್ಯೋ ದೇವ್ರೆ, ಎಂತ ಪ್ರಾರಬ್ಧಪ್ಪ ಈ ಶುಗರ್ ಬಂದು.